Dharwad ಜಿಲ್ಲಾ ಎಲ್ಲ ಮುದ್ರಣ ಮತ್ತು ಎಲೆಕ್ಟ್ರಾನಿಕ್ ಮಾಧ್ಯಮ ಸ್ನೇಹಿತರಿಗೆ ಸ್ವಾಗತ ಕೋರ್ತಾ, ಇದೇ ತಿಂಗಳು ಡಿಸೆಂಬರ್ 17ನೇ ತಾರೀಕು ಬೆಳಗಾವಿ ಚಲ ಕಾರ್ಯಕ್ರಮನ ಹಮ್ಮಿಕೊಳ್ಳಲಾಗಿದೆ. ಇದರ ಉದ್ದೇಶ ಏನು, ರಾಜ್ಯ ಸರ್ಕಾರ ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ ಏನು ಬೋವಿ, ಬಂಜಾರ, ಕೊರ್ಚ, ಕೊರ್ಮ, ಎಡಗೈ, ಬಲಗೈ ಮತ್ತು ಇನ್ನ 99 ಜಾತಿಗಳಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಸಮಿತಿಯನ್ನು ಕೂಡ ರಚನೆ ಮಾಡಿದ್ದಾರೆ. ಇದು ಅವೈಜ್ಞಾನಿಕ, ಕಾನೂನು ಬಾಹಿರ. ಜೊತೆಗೆ ಈ ಒಂದು ಒಳ ಮೀಸಲಾತಿಯಿಂದ ಬೋವಿ, ಬಂಜಾರ, ಕೊರ್ಮ, ಕೊರ್ಚ 99 ಜಾತಿಗಳಿಗೆ ಅನ್ಯಾಯ ಆಗ್ತಾ ಇದೆ. ಯಾಕಂದ್ರೆ ಅವಕಾಶವನ್ನ ಈಗಾಗಲೇ ವಂಚಿತವಾಗಿದ್ದಾವೆ ಈ ಸಮುದಾಯಗಳು. ಇನ್ನುವರೆಗೆ ಮುಖ್ಯವಾಹಿನಿಗೆ ಬರಲಿಕ್ಕೆ ಸಾಧ್ಯವಾಗಿಲ್ಲ. ಯಾವುದೇ ಸಂವಿಧಾನದಲ್ಲಾಗಲಿ ಯಾವುದೇ ಕಾನೂನಲ್ಲಿ ಇಲ್ಲದಂತ ಒಂದು ಏನು ನಿರ್ಧಾರವನ್ನ ಸರ್ಕಾರ ಕೈಗೊಂಡು ಈ ಸಮುದಾಯಗಳನ್ನ ಏನು ಭೂಗತ ಲೋಕಕ್ಕೆ ತಳ್ಳುವಂತ ಏನು ಕ್ರಿಯೆ ನಡೀತಾ ಇದೆ, ಇದು ಖಂಡನೀಯ. ಇವತ್ತು ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮ ಜಾತಿಗಳು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಅತ್ಯಂತ ತೀರಾ ಹಿಂದುಳಿದ ಸಮುದಾಯಗಳ ಆಗಿವೆ. ಬಹಳ ಅವರ ಸ್ಥಿತಿ, ದೈನಂದಿನ ಸ್ಥಿತಿ ಚಿಂತಾಜನಕವಾಗಿದೆ. ಇನ್ನೋರಿಗೂ ಈ ಸಮುದಾಯಗಳಿಗೆ ಅಕ್ಷರ ವಾಸನೆ ಇಲ್ಲ. ಎಷ್ಟೋ ಹಟ್ಟಿಗಳಲ್ಲಿ, ತಾಂಡಗಳಲ್ಲಿ ಬಸ್ಸುಗಳು ಹೋಗ್ತಾ ಇಲ್ಲ. ಎಷ್ಟೋ ಹಳ್ಳಿಗಳಲ್ಲಿ, ತಾಂಡಗಳಲ್ಲಿ ಮತ್ತು ಊರುಗಳಲ್ಲಿ ಇವತ್ತು ಏನು ಮೂಲಭೂತ ಸೌಕರ್ಯಗಳು ಇನ್ನೂವರೆಗೆ ಸಿಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಸರ್ಕಾರ ತಮ್ಮ ತೆವಲಿಗೋಸ್ಕರ, ತಮ್ಮ ರಾಜಕೀಯ ವೋಟ್ ಬ್ಯಾಂಕ್ಗೋಸ್ಕರ ಈ ಸಮುದಾಯಗಳನ್ನ ಒಡೆಯುವಂತ ಏನು ನೀತಿ ಇದೆ, ಇದು ಖಂಡನೀಯ. ಮೊನ್ನೆ ಸುಪ್ರೀಂ ಕೋರ್ಟ್ನವರು ಇತ್ತೀಚೆಗೆ ಯಾವುದೋ ಒಂದು ಪಂಜಾಬ್ ಪ್ರಕರಣದಲ್ಲಿ ಒಂದು ಏನೋ ಆ ಒಂದು ಅಂಶವನ್ನ ಏನು ಹೇಳಿದ್ದಾರೆ. ಇವತ್ತು 341 ಸಬ್ ಕ್ಲಾಸ್ 2 ಆರ್ಟಿಕಲ್ನ ಇವತ್ತು ರಾಜ್ಯ ಸರ್ಕಾರಗಳು ಮಾಡ್ಬೋದು ಅಂತ ಹೇಳಿದ್ದಾರೆ. ಅಂದ್ರೆ ಇವತ್ತಿನ SC ST ಏನು ಜನಾಂಗದಲ್ಲಿ ಒಳ ಮೀಸಲಾತಿಯನ್ನ ತರಬಹುದು ಅಥವಾ ಮಾಡ್ಬೋದು ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಪಂಜಾಬ್ ಸರ್ಕಾರಕ್ಕೆ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಯಾವುದೇ ಮ್ಯಾಂಡಮಸ್ ಆಗ್ಲಿ, ಯಾವುದೇ ಡೈರೆಕ್ಷನ್ ಆಗ್ಲಿ, ಯಾವುದೇ ಸೂಚನೆ ರಾಜ್ಯ ಸರ್ಕಾರ ಕೊಟ್ಟು
ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಕೊಟ್ಟಿಲ್ಲ. ಇದನ್ನ ನೆಪವಾಗಿಸ್ಕೊಂಡು ಇವತ್ತೇನು ರಾಜ್ಯ ಸರ್ಕಾರ ತಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಈ ಜನಾಂಗದವರನ್ನ SC ಪಟ್ಟಿಯಿಂದ ಕೈ ಬಿಡುವಂತ ಹುನ್ನಾರ ಏನ್ ನಡೀತಾ ಇದೆ, ಇದು ಒಳ್ಳೆ ಬೆಳವಣಿಗೆ ಅಲ್ಲ ರಾಜ್ಯ ಸರ್ಕಾರದ್ದು. ಮೊನ್ನೆ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಗಂಭೀರ ಪರಿಶೀಲನೆ ಮಾಡಬೇಕು. ಈಗ ನಾಗಮೋಹನ್ ದಾಸ್ ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಅಂದ್ರೆ ಈ ಜನಾಂಗದಲ್ಲಿ ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ವರದಿಯನ್ನ 2 ತಿಂಗಳ ಒಳಗೆ, 3 ತಿಂಗಳ ಒಳಗೆ ಕೊಡ್ಬೇಕಂತ ಹೇಳ್ಬಿಟ್ಟು ಏನು ಒಂದು ಸಮಿತಿ ಮಾಡಿದ್ದಾರೆ. ಈ ಒಂದು ಸಮಿತಿ 3 ತಿಂಗಳಲ್ಲಿ ಯಾವುದೇ ರೀತಿಯಿಂದ ಈ ಒಂದು ವೈಜ್ಞಾನಿಕವಾಗಿ ಮತ್ತು ಅಂಕೆ ಸಂಖ್ಯೆಗಳನ್ನ ಕ್ರೋಢೀಕರಣ ಮಾಡ್ಲಿಕ್ಕೆ ಸಾಧ್ಯವಾಗಲ್ಲ. ಯಾಕಂದ್ರೆ ಯಾವುದೇ ಸಮಿತಿಗಳು ಇಡೀ ರಾಜ್ಯ ತುಂಬೆಲ್ಲ ಸುತ್ತಾಡಬೇಕು, ಆಯಾ ಜನಾಂಗದ ತಾಂಡಗಳಲ್ಲಿ, ಹಟ್ಟಿಗಳಲ್ಲಿ, ಊರುಗಳಲ್ಲಿ ಹೋಗಿ ಅವರ ಪರಿಸ್ಥಿತಿಯನ್ನ, ಅವರ ಅಂಶಗಳನ್ನ ಅವ್ರು ಕ್ರೋಢೀಕರಿಸಬೇಕಾಗುತ್ತೆ. ಈ ಒಂದು ಸಮಯ ಕೂಡ ಆಗಲ್ಲ. ಆದ್ರೆ ರಾಜ್ಯ ಸರ್ಕಾರ ಎಲ್ಲೋ ನಮಗೆ ಕಾಡ್ತಾ ಇದೆ. ರಾಜ್ಯ ಸರ್ಕಾರ ಈ ವರದಿಯನ್ನು ತಯಾರು ಮಾಡಿ ಇಟ್ಟಿದೆ ಅನ್ನೋದನ್ನ ನಮಗೆ ಏನು ಆತಂಕ ಇದೆ. ಆದ್ದರಿಂದ ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಮಾನ್ಯ ಸುಪ್ರೀಂ ಕೋರ್ಟ್ನವರು ಈ ಸರ್ಕಾರಕ್ಕೆ ನಿರ್ದೇಶನ ನೀಡಿಲ್ಲ, ಶಿಫಾರಸು ಮಾಡಿಲ್ಲ, ಸೂಚನೆ ಮಾಡಿಲ್ಲ. ಆದ್ರೆ ಸರ್ಕಾರ ತನ್ನ ಒಂದು ಹಿತಾಸಕ್ತಿಯನ್ನ, ಒಂದು ಜನಾಂಗದ ಹಿತಾಸಕ್ತಿಯನ್ನು ಎತ್ತಿಡ್ಲಿಕ್ಕೆ ಈ ಒಂದು ಒಳ ಮೀಸಲು ಜಾರಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದು ತಪ್ಪು. ಇವತ್ತು ಹಾಗೇನಾದ್ರೆ ರಾಜ್ಯ ಸರ್ಕಾರ ಈ ಜನಗಳಿಂದ ಉಗ್ರವಾದಂತ ಪ್ರತಿಭಟನೆ ಎದುರಿಸಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಬಹಳ ಕಷ್ಟಮಯ, ಬಹಳ ಅಶಾಂತಿಗೆ ವಾತಾವರಣ ಸೃಷ್ಟಿ ಮಾಡುವಂತ ಒಂದು ದಿನಗಳು ಬರ್ತದವೆ. ಕೂಡಲೇ ರಾಜ್ಯ ಸರ್ಕಾರ ಈಗಲೇ ಇದನ್ನ ರದ್ದುಗೊಳಿಸ್ಕೋಬೇಕು. ಜೊತೆಗೆ ಯಾವುದೇ ರೀತಿಯಿಂದ ಒಳ ಮೀಸಲು ಜಾರಿಗೊಳಿಸಬಾರದು. ಇದು ಒಂದು ಕಡೆ ಸದಾಶಿವ ಆಯೋಗ ವರದಿ ಪರ್ಯಾಯವಾಗಿ ಒಳ ಮೀಸಲಾತಿ ಆಗಿದೆ ಇವತ್ತು ರಾಜ್ಯ ಸರ್ಕಾರಕ್ಕೆ. ಅದರಿಂದ ರಾಜ್ಯ ಸರ್ಕಾರದಲ್ಲಿ ನಾವು ಮನವಿ ಮಾಡ್ತಾ ಇದೀವಿ. ಈಗ ಇದೇ ಈ ವಿಷಯವನ್ನ ಮುಂದಿಟ್ಕೊಂಡು ಏನು ಡಿಸೆಂಬರ್ 17 ತಾರೀಕು ಏನು ಬೆಳಗಾವಿ ಚಲ ಮಾಡ್ತಾ ಇದೀವಿ. ಆ ಬೆಳಗಾವಿ ಚಲದಲ್ಲಿ ರಾಜ್ಯ ಸರ್ಕಾರ ನಮ್ಗೆ ಸ್ಪಷ್ಟನೆ ಕೊಡ್ಬೇಕಾಗುತ್ತೆ. ಆದ್ದರಿಂದ ಈ ಸಮುದಾಯಗಳು ಈ ಹೋರಾಟವನ್ನು ಕೈಗೆತ್ತಿಕೊಂಡು ನ್ಯಾಯಕ್ಕೋಸ್ಕರ ನಾವು ಬೆಳಗಾವಿ ಚಲನ ಹಮ್ಮಿಕೊಂಡಿದ್ದೇವೆ. ಆದ್ರಿಂದ ಎಲ್ಲ ಈ ಸಮುದಾಯದ ಬಂಧುಗಳು ಈ ಒಂದು ಕಾರ್ಯಕ್ರಮ ಭಾಗವಹಿಸಿ ಯಶಸ್ವಿಗೊಳಿಸಬೇಕಂತ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಈಗ ಬೋವಿ, ಬಂಜಾರ, ಕೊರ್ಚ, ಕೊರಮ ಇನ್ನಿತರ 99 ಜಾತಿಗಳು.
ಎಷ್ಟು ಜನ ಸೇರ್ಬೋದು?
ಸುಮಾರು ಲಕ್ಷಾಂತರ ಜನ ಸೇರ್ಬೋದು. ಬಟ್ ಸಂಖ್ಯೆನ ಹೇಳಕ್ಕಾಗಲ್ಲ, ಅಲ್ಲಿ 17 ತಾರೀಕು ಗೊತ್ತಾಗುತ್ತೆ.
ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಪರಿಶಿಷ್ಟ ಜಾತಿಗೆ ಸೇರಿದಂತ ಕೊರ್ಚ, ಕೊರ್ಮ, ಕೊರವಂಜಿ, ಕುಂಚಿಕೊರೂರು, ಡೊಂಬ್ರು, ಲಮಾಣಿ, ಬೋವಿ ಎಲ್ಲ ಲೀಡರ್ಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು, ಮಹಿಳಾ ಅಧ್ಯಕ್ಷರು, ಮಹಿಳಾ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು ನಿನ್ನೆನೆ ಎಲ್ಲ ಬಂದು ಸೇರಿದ್ದೇವೆ. ಸುಮಾರು ಡಿಸೆಂಬರ್ 17ನೇ ತಾರೀಕಿಗೆ ಸುಮಾರು ನಮ್ಮ ಅಂದಾಜಿನ ಪ್ರಕಾರ ನಮ್ಮ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು ರಾತ್ರಿ ಆಲೋಚನೆ ಮಾಡಿದ ಇದ್ರ ವಿಚಾರವಾಗಿ ನಾವು 4 ಲಕ್ಷದಿಂದ 5 ಲಕ್ಷ ಸೇರುವ ಲಕ್ಷಣ ಇದೆ. ಅದಕ್ಕೋಸ್ಕರ ಯಾಕಪ್ಪ ಅಂತಂದ್ರೆ ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯವರು ರಾಜ್ಯದ ಉದ್ದಗಲಕ್ಕೂ ಪ್ರಚಾರ ಮಾಡ್ತಾ ಇಲ್ಲ. ರಾಜ್ಯದ ಉದ್ದಗಲಕ್ಕೂ ಕೊರ್ಚ, ಕೊರ್ಮ, ಕೊರವಂಜಿಗಳು, ಬೋವಿ ಸಮಾಜ ಎಲ್ಲಾ ಜನಗಳು ಬಹಳ ಕಠಿಣವಾದಂತ ಪರಿಸ್ಥಿತಿ ಮಾಡ್ತಾ ಇದ್ದಾರೆ. ಕಠಿಣವಾದ ಪರಿಸ್ಥಿತಿ ತೆಗಿತಾ ಇದ್ದಾರೆ. ತಿನ್ನಾಕ ಊಟ ಇಲ್ಲ, ಬದುಕಾಕ ಗುಡಿಸಲೇ ಇಲ್ಲ. ಹೇಳೋ ಒಂದು ಸಾವಿರಲ್ಲಿ ಒಂದು ಎರಡು ಮನೆಗಳಿದಾವ. ಎಷ್ಟೋ ಕೊರ್ಚ, ಕೊರ್ಮ, ಬೋವಿ, ಲಮಾಣಿ ಬಹಳ ಕಠಿಣವಾದ ಪರಿಸ್ಥಿತಿ ಅಂದ್ರೆ ಹಳ್ಳಿಗಳಲ್ಲಿ, ಜಿಲ್ಲೆಗಳಲ್ಲಿ ಇವ್ರುಗಳಿಗೆ ನೆಲೆ ಇಲ್ಲ. ಇಂಥದ್ನೆಲ್ಲ ಕಮಿಟಿ ಕಳಿಸಿ ಅದನ್ನೆಲ್ಲ ಕರೆಕ್ಟಾಗಿ ವಿಚಾರವಾಗಿ ವಿಧಾನಸೌಧಕ್ಕೆ ತರಿಸ್ಕೊಂಡು ಅದನ್ನ ಪರಿಶಿಷ್ಟ ಜಾತಿಯಿಂದ ತೆಗಿಬೇಕು, ತೆಗಿಬಾರ್ದು ಅನ್ನುವಂಥ ವಿಚಾರ ಸಾಹೇಬ್ರು ಕೈಗೊಂಡಿಲ್ಲ. ಆದ ಕಾರಣ ನಮ್ಮದು ಬೇಡಿಕೆ ಏನಪ್ಪಾ ಅಂತಂದ್ರೆ ಸುಮಾರು ರಾಜ್ಯದ ಉದ್ದಗಲಕ್ಕೂ ಎಲ್ಲ 91 ಜಾತಿ ಪರಿಶಿಷ್ಟ ಜಾತಿದ ನಮ್ಮ ಬೇಡಿಕೆ ಏನಪ್ಪಾ ಅಂತಂದ್ರೆ ನಮ್ಮನ್ನ ಎಸ್ಸಿಂದ ತೆಗಿಬಾರ್ದು, ಯಾಕೆ ತೆಗಿತಾ ಇದ್ರಿ? ನಮ್ಮ ಇಲೆಕ್ಷನ್ದಲ್ಲಿ ಓಟ್ ತಗೊಳ್ತಾ ಇಲ್ವಾ? ನಾವೇನ್ ನಿಮ್ಗೆ ಓಟ್ ಹಾಕ್ತಾ ಇಲ್ವಾ? ಪಕ್ಷ ಭೇದ ಮರೆತು ನಾವೆಲ್ಲ ನಿಮ್ಗೆ MLA ಮಾಡಿದೀವಿ, MP ಮಾಡಿದೀವಿ, ಮಂತ್ರಿಗಳು ಮಾಡಿವಿ. ನಮ್ದೆಲ್ಲ ಶಕ್ತಿ ಸಮೇತ ನಮ್ಮ ಶಕ್ತಿ ಪ್ರಯೋಗ ಮಾಡಿ ನಿಮ್ಗೆಲ್ಲ ನಾವು ಸಹಾಯ ಮಾಡಿದ್ದೀವಿ. ರಾಜಕೀಯದಲ್ಲಿ ಓಟ್ ಹಾಕಿದ್ದೀವಿ, MP ಮಾಡಿದ್ದೀವಿ, ಪ್ರಧಾನ ಮಂತ್ರಿ ಮಾಡಿದ್ದೀವಿ, MLA ಮಾಡಿದ್ದೀವಿ, MP ಮಾಡಿದೀವಿ. ಇಷ್ಟೆಲ್ಲ ಮಾಡಿದ್ರು ಕೂಡ ನಮ್ಮ ಪರಿಶಿಷ್ಟ ಜಾತಿಯನ್ನು ನೀವು 91 ಜಾತಿಗಳು ಇರ್ತಕ್ಕಂಥ ಈ ಜಾತಿಗಳನ್ನು SC ಇಂದ ಯಾಕೆ ತೆಗಿತಾ ಇದ್ರಿ? ನಾವು ಏನ್ ತಪ್ಪು ಮಾಡಿದ್ದೇವೆ? ನಾವು ಬದುಕಬಾರ್ದ? ಭಾರತ ದೇಶದಲ್ಲಿ 130 ಜಾತಿ ಜನಾಂಗದಲ್ಲಿ ನಾವಲ್ವಾ? ನೀವಿದ್ದಂಗೆ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ದಯವಿಟ್ಟು ನಮ್ಮ ಜಾತಿಯನ್ನು ನಮ್ಮ SCG ಇಂದ ನಮ್ಮನ್ನು ತೆಗಿಬಾರ್ದು. ಕೂಡಲೇ ಏನಾದ್ರು ತೆಗೆದ್ರೆ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡಿ ಕೋಟಿ ಜನಗಳು ಸ್ಟ್ರೈಕ್ ಮಾಡಿ ಉಗ್ರವಾದ ಹೋರಾಟವನ್ನು ಮಾಡಲಾಗುತ್ತದೆ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳೇ ನಮ್ಮ ಸವಿನಯ ಪ್ರಾರ್ಥನೆಯನ್ನು ಹೇಳ್ತಾ ನಮ್ಮ ಮಾತು ಮುಗಿಸ್ತಾ ಇದ್ದೇವೆ. ಜೈ ಹಿಂದ್. ಮುತ್ತುರಾಜ್ ಮಾಕಡವಾಲೆ.
ಕರ್ನಾಟಕದ ರಾಜ್ಯದ ಲಂಬಾಣಿ ಭೋವಿ ವಡ್ಡರ್ ಕೊರ್ಮ ಕೊರಚ ಸಮುದಾಯದ ಮಹಾ ಒಕ್ಕೂಟದಿಂದ ಒಳ ಮೀಸಲಾತಿ ವಿರೋಧಿಸಿ ಬಹಿರಂಗ ಸಭೆಯನ್ನು ಇವತ್ತು ಧಾರವಾಡದ ನಗರದಲ್ಲಿ ಏರ್ಪಡಿಸಿದ್ದೇವೆ. ಆ ವಿಷಯ ಏನಪ್ಪಾ ಅಂತಂದ್ರೆ, ಸುಪ್ರೀಂ ಕೋರ್ಟದಲ್ಲಿ <clears throat> sub classification of SC ST ಅಂತ ಮಾತ್ರ ಇದೆ. ಎಲ್ಲಿನೂ ಒಳ ಮೀಸಲಾತಿ ಅಂತ ಶಬ್ದ ಸುಪ್ರೀಂ ಕೋರ್ಟ್ ಆದೇಶದಲ್ಲಿಲ್ಲ. ಆದರೆ ರಾಜ್ಯ ಸರ್ಕಾರ ಒಳ ಹುನ್ನಾರದಿಂದ ಇಂಟರ್ನಲ್ ರಿಸರ್ವೇಶನ್ ಅಂದ್ರೆ ಒಳ ಮೀಸಲಾತಿ ತರುವಂತ ಹುನ್ನಾರದಿಂದ ಇವತ್ತಿಗೆ ನಾಗಮೋಹನ್ ದಾಸ್ ಅವರ ಕಮಿಟಿಯನ್ನು ರಚನೆ ಮಾಡಿದ್ದಾರೆ. ಎಲ್ಲಿವರೆಗೆ ಅಂತಂದ್ರೆ, ನಾಗಮೋಹನ್ ದಾಸ್ ಅವರ ಕಮಿಟಿ ರಚನೆ ಮಾಡಿ ಕೇವಲ 3 ತಿಂಗಳ ಅವರಿಗೆ ಅವಧಿಯನ್ನು ಕೊಡ್ತಾರ. ಅದು ಮತ್ತೆ ಆದೇಶದಲ್ಲಿ ಇರುವುದು ಕೇವಲ 2 ತಿಂಗಳ. 2 ತಿಂಗಳಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ನಾಗಮೋಹನ್ ದಾಸ್ ಅವರು ಸುತ್ತಾಡ್ಲಿಕ್ಕೆ ಸಾಧ್ಯನಾ? ಎಲ್ಲ 30 ಜಿಲ್ಲೆಗೆ ಭೇಟಿ ಕೊಡ್ಲಿಕ್ಕೆ ಸಾಧ್ಯನಾ? ಲಂಬಾಣಿ ಭೋವಿ ಒಡ್ರ ಕೊರ್ಮ ಕೊರ್ಚದ ಕಾಲನಿಗಳಿಗೆ ಹೋಗಕ್ ಸಾಧ್ಯನಾ? ಒಂದು ಅಂದಾಜಿನಲ್ಲಿ ಸುಮಾರು 1 ಕೋಟಿ 10 ಲಕ್ಷ ಜನ ಪರಿಶಿಷ್ಟ ಜಾತಿ ಸಮುದಾಯದವರಿದ್ದೀವಿ. ಇಷ್ಟು ಜನರನ್ನ ನಾಗಮೋಹನ್ ದಾಸ್ ಅವರು ತಲುಪ್ಲಿಕ್ಕೆ ಸಾಧ್ಯನಾ? ಹೀಗಾಗಿ ಇದು ಸಂಪೂರ್ಣವಾಗಿ ಅಸಂವಿಧಾನಿಕ, ಅವೈಜ್ಞಾನಿಕವಾಗಿ ಇರುವಂತ ಒಂದು ಸಮಿತಿ ಇದೆ. ಹಾಗಾಗಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಆಮೇಲೆ ಈ ಹಿಂದೆ ನಾಗಮೋಹನ್ ದಾಸ್ ಅವರು ಹಲವಾರು ಬಾರಿ ಒಳ ಮೀಸಲಾತಿ ಜಾರಿ ಆಗ್ಬೇಕನ್ನುವಂತ ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಈಗಾಗಲೇ ಒಳ ಮೀಸಲಾತಿ ಹೇಳಿಕೆ ಕೊಟ್ಟಂತವ್ರನ್ನ ನೀವು ಅವ್ರನ್ನ ಅಧ್ಯಕ್ಷರು ಮಾಡಿ ಅವ್ರ ಆಯೋಗ ರಚನೆ ಮಾಡಿರಿ ಅಂತಂದ್ರೆ ಅವ್ರು ಪ್ರೀಜುಡಿಸ್ ಆಗಿದ್ದಾರೆ, ಪೂರ್ವಾಗ್ರಹ ಪೀಡಿತವಾಗಿ ಒಳ ಮೀಸಲಾತಿ ನೇರವಾಗಿ ಜಾರಿ ಮಾಡ್ತಾರೆ. ಅವ್ರ ಕಡೆ ದತ್ತಾಂಶವಿಲ್ಲ. ಅಳಿಯಲ್ಲ ಮಗಳ ಗಂಡ ಅನ್ನೋ ಉದ್ದೇಶದಲ್ಲಿ ಸದಾಶಿವ ಆಯೋಗದ ವರದಿನೇ ಅವ್ರು ಮತ್ತೆ ಪುನಃ ತರಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಯಾವುದೇ ಕಾರಣಕ್ಕೂ ಸಂಪೂರ್ಣವಾಗಿ ಕರ್ನಾಟಕ ರಾಜ್ಯಾದ್ಯಂತ ಪರಿಶಿಷ್ಟ ಜಾತಿ ಲಂಬಾಣಿ ಭೋವಿ ವಡ್ಡರ ಕೊರ್ಮ ಕೊರ್ಚ ಸಮುದಾಯದ ಸಮಗ್ರ ಅಧ್ಯಯನ ಆಗ್ಬೇಕು, ಅವ್ರ ಸ್ಥಿತಿಗತಿಗಳನ್ನ ಪರಿಶೀಲನೆ ಆಗ್ಬೇಕು. ಅದಾದ್ಮೇಲೆ ಸರ್ಕಾರ ತೀರ್ಮಾನಗಳನ್ನ ಇದನ್ನು ಬಹಿರಂಗವಾಗಿ ಚರ್ಚೆಕ್ಕಿಟ್ಟು ಮುಂದಿನ ದಿನಮಾನಗಳಲ್ಲಿ ಮಾಡಬೇಕು. ಹಾಗಾಗಿ ಅಲ್ಲಿವರೆಗೆ ಒಳ ಮೀಸಲಾತಿಗೆ ನಮ್ಮ ಸಂಪೂರ್ಣ ವಿರೋಧ ಇದೆ ಅಂತೇಳಿ ಇವತ್ತಿಗೆ ನಾವು ಈ ಧಾರವಾಡದಲ್ಲಿ ಕರೆ ಕೊಡ್ತೇವೆ. ಚಂದ್ರಕಾಂತ್ ಚವ್ಹಾಣ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಲಂಬಾಣಿ ಬಂಜಾರ ಕಲ್ಯಾಣ ಸಂಘ.
ನನ್ನ ಹೆಸರು ಸುಶೀಲಾ ಅಂತ, ರಾಜ್ಯ ಮಹಿಳಾ ಅಧ್ಯಕ್ಷರು. ನಾವಿಲ್ಲೇನು ಹೋರಾಟ ಮಾಡಕ್ಕೆ 17ನೇ ತಾರೀಕು ನಾವು ಕೂಡ್ಕೊಂಡಿದೀವಿ. ನಮ್ಮ ಒಂದು SC ಪಟ್ಟಿಯಿಂದ ಅವರು ತೆಗಿಬೇಕು ಅಂತ ಅವ್ರು ನಿರ್ಧಾರ ಮಾಡಿದ್ದಾರೆ. ಯಾಕೆ ತೆಗಿಬೇಕು ಅವರು? ಇದು ನಮ್ಮ ಹಕ್ಕಲ್ವಾ? ನಾವು ಪ್ರಜಾಪ್ರಭುತ್ವದಲ್ಲಿ ನಾವು ಬಾಳ್ತಾ ಇಲ್ವಾ? ನಾವಿಲ್ವಾ? ನಮ್ನೆಲ್ಲ ನಮ್ಮ ಮಣ್ಣು ನಮ್ ನೀರು, ಆ ತರ ನಾವು ಜೀವನ ಮಾಡ್ತಾ ಇದೀವಿ. ಕನ್ನಂಬಾಡಿ ಕಟ್ಟೆ ಕಟ್ಟಿರೋರ್ ನಾವು, ವಿಧಾನಸೌಧ ಕಟ್ಟಿರೋರ್ ನಾವು. ಪ್ರತಿ ಒಂದಕ್ಕೂ ನಮ್ಮನ್ನ ನೀವು ಉಪಯೋಗಿಸ್ಕೋತಾ ಇದೀರಿ ಹೊರತು ನೀವು ನಮಗೆ ಏನ್ ಕೊಟ್ಟಿದ್ದೀರಾ?
ಇವತ್ತು ಸಾವಿರಾರು ಹೆಣ್ಮಕ್ಳು ಊಟ ಇಲ್ಲ, ಬಟ್ಟೆ ಇಲ್ಲ, ಶಿಕ್ಷಣ ಇಲ್ಲ, ಸಾಯ್ತಾ ಇದಾರಲ್ಲ, ಅದು ನಿಮ್ ಕಣ್ಣಿಗೆ ಕಾಣಿಸ್ತಾ ಇಲ್ವಾ ಸರ್ಕಾರಕ್ಕೆ? ಬರೀ ನೀವು ಒಂದನ್ನೇ ನೋಡ್ಕೊಂಡು ನೀವು ಮಾತಾಡ್ತಾ ಇದ್ದೀರಲ್ಲ. ಇವಾಗ ನಮ್ಮ ಹೆಣ್ಮಕ್ಳು ಗೋಳ್ ಕೇಳೋರು ಯಾರಿದ್ದಾರೆ ಇಲ್ಲಿ? ನಮ್ ಪರಿಸ್ಥಿತಿ ಕೆಟ್ಟೋಗಿದೆ, ನೀವು ಅದಕ್ಕೆ ಸ್ಪಂದಿಸ್ಬೇಕು. ನಮ್ಮ ಇವಾಗ ಏನಿದೆ ಅದನ್ನೇ ನೀವು ಮುಂದುವರ್ಸ್ಬೇಕು ಅಂತ ಅನ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಯಲ್ಲಿ ನಾವು ಮನವಿ ಮಾಡ್ತಾ ಇದೀವಿ. ನಮ್ಮ ಹೆಣ್ಮಕ್ಳು ಸಾಕಷ್ಟು ನೊಂದಿದ್ದಾರೆ, ತುಂಬಾ ಬಡತನದಲ್ಲಿದ್ದಾರೆ, ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಜೀವನ ಮಾಡಕ್ಕೆ ಅಂತಾರೆ. ಕಲ್ಲು ಹೊಡಿತಾರೆ, ಮಣ್ಣು ಹೊಡ್ತಾರೆ, ರೋಡ್ ಕೆಲಸ ಮಾಡ್ತಾರೆ, ಊಟ ಇಲ್ಲ. ಮಕ್ಕಳನ್ನ ಜೋಳ್ಗೆ ಕಟ್ಬಿಟ್ಟು ಕಲ್ಲಡಿಲಿ ಚಪ್ಪಡಿ ಅಡಿಲಿ ಮನಿಕೊಂಡು ಮಕ್ಕಳನ್ನ ಸಾಕಿ ಇವತ್ತು ನಾವು ಜೀವನ ಮಾಡ್ತಾ ಇದೀವಿ. ಆ ಗೋಳ್ ಕೇಳಕ್ ನೀವ್ ಯಾರು ಬಂದಿದ್ದೀರಾ? ಮನೆ ಮನೆ ಹತ್ರ ನೀವು ನೋಡಿದೀರಾ? ಹೋಗ್ಬಿಟ್ಟು ಅವ್ರ ಕಷ್ಟ ಕೇಳಿದೀರಾ? ಊಟ ಎಲ್ಲ ತಗೊಂಬಂದ್ ಕೊಟ್ಟಿದ್ದೀರಾ? ಮನೆ ಇಲ್ಲ ರೀ, ಮನೆ ಗುಡ್ಸ್ಲಾಕೊಂಡ್ ಜೀವನ ಮಾಡ್ತಾ ಇದಾರೆ ನಮ್ಮ ಜನಾಂಗದವರೆಲ್ಲ. ಅವ್ರಿಗೇನ ಸ್ಪಂದಿಸ್ತಾ ಇದೀರಾ ನೀವು? ಅವ್ರು ಕೇಳಿದೀರಾ ಏನ್ ನಿಮ್ ಕಷ್ಟ ಏನು ಅಂತ ನೀವು ಕೇಳಿದೀರಾ? ಬರೀ ಸರ್ಕಾರದಲ್ಲಿ ಕೂತ್ಕೊಂಡ್ ಬರೀ ನೀವು ನಿಮ್ಮ ಬೆಳೆ ಬೇಯಿಸ್ಕೊಂತಾ ಇದ್ರ. ನಮ್ಮ ಕಷ್ಟ ಕೇಳೋರು ಯಾರಿದ್ದಾರೆ ಇಲ್ಲಿ? ನಾವು 17ನೇ ತಾರೀಕು ನಮ್ಮ ಪ್ರಾಣ ಆದ್ರೂ ಒತ್ತೆ ಇಟ್ಟು ನಾವು ಹೋರಾಟ ಮಾಡೇ ಮಾಡ್ತೀವಿ ಅಂತ ಅನ್ಬಿಟ್ರೆ ಈ ರಾಜ್ಯ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಒಳ ಮೀಸಲಾತಿನ ಅವರು ಅವ್ರವ್ರು ಮಾತಾಡ್ಕೊಂಡಿದ್ದಾರೆ ಸರ್. ಇವಾಗ ನಮ್ಮನ್ನ ಯಾರಾದ್ರೂ ನಮ್ಮ ಮುಖಂಡರುಗಳನ್ನ ಯಾರಾದ್ರೂ ಕರ್ದು ಅವರು ಚರ್ಚೆ ಮಾಡಿದಾರಾ? ಯಾರನ್ನಾದ್ರೂ ಒಬ್ಬರು ಮಾಹಿತಿ ಕೊಟ್ಟಿದಾರಾ? ಇಲ್ಲ ತಾನೆ. ಅವ್ರವ್ರೇ ನಿರ್ಧಾರ ಮಾಡಕ್ಕೆ ನಾವೆಲ್ಲ ಏನಕ್ ಬೇಕು?
ಒಳ ಮೀಸಲಾತಿ
ನಮ್ಮ ಸಾಕಷ್ಟು ಜನಸಂಖ್ಯೆ ಇದೆ, ಲಕ್ಷಾಂತರ ಜನಸಂಖ್ಯೆ ಇದೆ. ಆ ಗೋಳ್ ಕೇಳಕ್ ನೀವ್ ಬಂದಿದ್ದೀರಾ? ಹೋಗ್ಲಿ, ನಮ್ಮನ್ನ ಯಾರನ್ನು ಕರ್ದಿಲ್ಲ, ನಮ್ಮ ಮುಖಂಡರುಗಳು ಕರ್ದಿಲ್ಲ, ಅವ್ರ ಮುಖಾಂತರ ಚರ್ಚೆ ನಡೆದಿಲ್ಲ. ಇದು ಬಹಿರಂಗ ಚರ್ಚೆ ಆಗ್ಬೇಕು.
ಬಹಿರಂಗ ಚರ್ಚೆ ಆಗ್ಬೇಕು.
ಕರೀರಿ ನಮ್ಮ ಮುಖಂಡರುಗಳನ್ನೆಲ್ಲ ಕರೀರಿ ನೀವು, ಆವಾಗ ಚರ್ಚೆ ಮಾಡಿ ನಮ್ಮ ನೋವನ್ನ ನಾವು ಹಂಚ್ಕೊಂತೀವಿ. ಅವಾಗ ನಮ್ಗೆ ಒಪ್ಪುತ್ತೋ ಬಿಡುತ್ತೋ ಅಂತ ನಾವು ಅಲ್ಲಿ ನಿರ್ಧಾರ ಮಾಡ್ತೀವಿ ನಾವು.
ಮೇಡಮ್, ನೀವೇನಾದ್ರು ಸರ್ಕಾರಕ್ಕೆ ಪತ್ರ ಬರ್ದಿದ್ರೆ?
ಎಲ್ಲ ಆಗಿದೆ ಸರ್, ಎಲ್ಲ ಆಗಿದೆ. ಹೋರಾಟನೂ ಆಗಿದೆ, ಸ್ಟ್ರೈಕ್ ಆಗಿದೆ, ಪ್ರತಿಭಟನೆ ಆಗಿದೆ.
20 ವರ್ಷದಿಂದ ಇದೇ ಕೆಲಸ ಮಾಡಿ
ಬರೀ 20 ವರ್ಷದಿಂದ ಇದನ್ನೇ ನಡ್ಕೊಂಬಂದ್ರೆ ಮತ್ತೆ ನಮ್ಗೆ ಯಾವಾಗ ನ್ಯಾಯ ಸಿಕ್ಕದು?
ಒಂದೇ ಮಾಡು ಇಲ್ಲ ಮಡಿ, ಇದು ಒಂದೇ ಇನ್ನು
ನಮಗ್ ನ್ಯಾಯ
ಮಾಡು ಇಲ್ಲ ಮನೆ.
ಎಲ್ಲವೂ ಮಡಿ.
ಸಿಕ್ಕದ್ ಯಾವಾಗ? ನಮ್ ನೋವು ಕೇಳಕ್ ಇಲ್ಲಿ ಯಾರು ಬರ್ತಾ ಇಲ್ಲ. ನಮ್ಮ ಹೋರಾಟ ಅಂತೂ ನಾವು ಕೈ ಬಿಡಕ್ಕೆ ಸಾಧ್ಯನೇ ಇಲ್ಲ. ನೀವು ಮಾನ್ಯ ಮುಖ್ಯಮಂತ್ರಿಗಳು ಬಂದು ನಮ್ಮ ಮನವಿ ಸ್ವೀಕಾರ ಮಾಡಿ ನಮ್ಗೆ ಸ್ಪಂದಿಸ್ಬೇಕು ಅಂತ ನಾವು ಈ ಮುಖಾಂತರ ಕೇಳ್ಕೊಡ್ತಾ ಇದೀವಿ. ಧನ್ಯವಾದ.
ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ದಲಿತರ ಒಡೆದಾಳುವ ನೀತಿಯನ್ನು ಖಂಡಿಸುತ್ತೇವೆ, ದಲಿತರ ಒಡೆದಾಳುವ ನೀತಿಯನ್ನು ಖಂಡಿಸುತ್ತೇವೆ, ದಲಿತರ ಒಡೆದಾಳುವ ನೀತಿಗಾಗಿ ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?